ಕುಮಟಾ ತಾಲೂಕಿನ ಕಲಬಾಗ್ ಗ್ರಾಮ ಪಂಚಾಯತ್ ವತಿಯಿಂದ 5 ಶಾಲೆಗಳಿಗೆ ಹಾಗೂ 7 ಅಂಗನವಾಡಿ ಕೇಂದ್ರಗಳಿಗೆ ಡೆಂಗ್ಯೂ ನಿಯಂತ್ರಣ ಸಾಮಗ್ರಿ ಮತ್ತು ಜಾಗೃತಿ ಮೂಡಿಸುವ ಪರಿಕರಗಳನ್ನು ವಿತರಿಸುವ ಮೂಲಕ ಡೆಂಗ್ಯೂ ನಿರ್ಮೂಲನೆಗೆ ಕಲಬಾಗ್ ಗ್ರಾಮ ಪಂಚಾಯಿತಿ ಕೈಜೋಡಿಸಿದೆ.
ಕುಮಟಾ ತಾಲೂಕಿನ ಕಲಬಾಗ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಳವೆಕೋಡಿ, ಅಳವೆದಂಡೆ, ಕಲಬಾಗ್, ದೇವಗುಂಡಿ, ಹಂದಿಗೋಣ್ ಶಾಲೆ, ಅಂಗನವಾಡಿ ಹಾಗೂ ಗಾವಡಿಕೊಪ್ಪ, ಹಂತಿಮಠ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ 3 ಹಂತದ ಶೋಧಕಗಳಿರುವ ವಾಟರ್ ಪ್ಯೂರಿಫೈಯರ್, ಸೊಳ್ಳೆಗಳು ಬರದಂತೆ ತಡೆಯಲು ಗುಡ್ ನೈಟ್ ಕಂಪನಿಯ ಲಿಕ್ವಿಡ್ ವೆಪರೈಸರ್, ಸೊಳ್ಳೆ ಬತ್ತಿ ಮತ್ತು ರಿಫಿಲ್ ನೀಡಲಾಯಿತು. ಡೆಂಗ್ಯೂ ಜ್ವರದ ಲಕ್ಷಣಗಳು, ಡೆಂಗ್ಯೂ ಹರಡದಂತೆ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಮತ್ತು ಚಿಕಿತ್ಸಾ ವಿಧಾನದ ಕುರಿತು ಕಲಬಾಗ್ ಗ್ರಾಮ ಪಂಚಾಯತ್ ಪಿಡಿಒ ಡಿ ಪ್ರಜ್ಞಾ ನಾಯಕ್ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಉಪಾಧ್ಯಕ್ಷೆ ಕಮಲಾ ಗಾವಡಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶೀಲಾ ಪಟೇಲ್, ಸಿಆರ್ಪಿ ಮಾಲತಿ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara plus news, Kumta.